ಆತ್ಮೀಯ ವೀಕ್ಷಕರೇ, ನಮಸ್ಕಾರ. ಭಾರತೀಯ ರೈಲ್ವೆ ನೇಮಕಾತಿ ತಾಂತ್ರಿಕೇತರ ಹುದ್ದೆಗಳು, ನಾನ್ ಟೆಕ್ನಿಕಲ್ ಪೋಸ್ಟ್ಗಳಿಗೆ ಒಂದು ರೈಲ್ವೆ ಇಲಾಖೆಯು ಅಧಿಸೂಚನೆಯನ್ನು ಹೊರಡಿಸಿದೆ. ಆ ಒಂದು ಅಧಿಸೂಚನೆಯ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ರೈಲ್ವೆ ನೇಮಕಾತಿ ಮಂಡಳಿಗಳು RRB, Railway Recruitment Board, railway Bharat ಸರ್ಕಾರದ ರೈಲ್ವೆ ಸಚಿವಾಲಯದಿಂದ ಈ ನೇಮಕಾತಿಯು ಪ್ರಾರಂಭವಾಗಿದೆ. ತಾಂತ್ರಿಕೇತರ ವಿವಿಧ ಜನಪ್ರಿಯ ವರ್ಗಗಳಿಗಾಗಿ ನೇಮಕಾತಿ ಪ್ರಕ್ರಿಯೆ ಪದವೀಧರರಿಂದ, ಅಂದರೆ ಕೇವಲ ಪದವಿ ಪಾಸಾಗಿರಬೇಕು, ಯಾವುದೇ ಒಂದು ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಡಿಗ್ರಿಯನ್ನು ಪಾಸಾಗಿರುವಂಥ ಒಂದು ಅಭ್ಯರ್ಥಿಗಳಿಗೆ ಈ ಒಂದು ಹುದ್ದೆಗಳನ್ನು ಅರ್ಜಿ ಕರೆಯಲಾಗಿದೆ. ನೋಡಿ, ಮೊದಲನೇದಾಗಿ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ 14/9/2024ರಿಂದ ಅರ್ಜಿ ಸಲ್ಲಿಸುವುದು ಪ್ರಾರಂಭವಾಗಿದೆ. ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 13/10/2024 ರಾತ್ರಿ 12 ಗಂಟೆಯವರೆಗೆ ಈ ಒಂದು ಅರ್ಜಿ ಪ್ರಕ್ರಿಯೆಯು ಚಾಲ್ತಿಯಲ್ಲಿರುತ್ತದೆ. ಹುದ್ದೆಯ ಹೆಸರು ನೋಡಿ, ಮುಖ್ಯ ವಾಣಿಜ್ಯ ಮತ್ತು ಟಿಕೆಟು ಮೇಲ್ವಿಚಾರಕರು ಅಥವಾ ಸ್ಟೇಷನ್ ಮಾಸ್ಟರ್ ಅಂತ 6, <clears throat> 7ನೇ CPCಯ ಪ್ರಕಾರ ವೇತನ ಅಂತ 6. ಆರಂಭಿಕ ವೇತನ ಅಂದರೆ ಪ್ರಾರಂಭವಾಗಿ ಸೆಲೆಕ್ಷನ್ ಆದಮೇಲೆ ಕೊಡೋದು 35,400 ರೂಪಾಯಿ ವೇತನವನ್ನು ಕೊಡ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಸರಕು ರೈಲಿನ ವ್ಯವಸ್ಥಾಪಕರು, ಕಿರಿಯ ಸಹಾಯಕ ಲೆಕ್ಕಿಗರು ಮತ್ತು ಬೆರಳಚ್ಚುಗಾರರು, ಹಿರಿಯ ಗುಮಾಸ್ತ ಮತ್ತು ಬೆರಳಚ್ಚುಗಾರರು ಅಂತ 5, ಇವರಿಗೆ 29,200 ರೂಪಾಯಿ ಒಂದು ಆರಂಭಿಕ ವೇತನ ಇರುತ್ತದೆ. ವೈದ್ಯಕೀಯ ಮಾನದಂಡ ವಿವರವಾದ CNAನಲ್ಲಿ ಅನುಬಂಧ ಎ ಅನ್ನು ನೋಡಲಿಕ್ಕೆ ಹೇಳಿದ್ದಾರೆ. ಮತ್ತು ವಯಸ್ಸು ಬಂದ್ಬಿಟ್ಟು 18 ವರ್ಷ, ಕನಿಷ್ಠ 18 ವರ್ಷವನ್ನು ಪೂರೈಸಿರಬೇಕು ಮತ್ತು ಗರಿಷ್ಠ ಬಂದ್ಬಿಟ್ಟು 36 ವರ್ಷವನ್ನು ಪೂರೈಸಿರಬೇಕು ವಯಸ್ಸು. ಮತ್ತು ಒಟ್ಟು ಖಾಲಿ ಇರುವಂತಹ ಹುದ್ದೆಗಳು 2,730. ಏನು ಸ್ಟೇಷನ್ ಮಾಸ್ಟರ್ ಅಥವಾ ಟಿಕೆಟ್ ಮೇಲ್ವಿಚಾರಕರ ಹುದ್ದೆಗಳು ಇಷ್ಟಿದ್ದಾವೆ, 2,700. ಮತ್ತು ಬೇರೆ ಹುದ್ದೆಗಳು ಬಂದು ವ್ಯವಸ್ಥಾಪಕರು, ಟಿಕೆಟು ಸರಕು ರೈಲಿನ ವ್ಯವಸ್ಥಾಪಕರು ಅಥವಾ ಕಿರಿಯ ಸಹಾಯಕ ಲೆಕ್ಕಿಗರು ಮತ್ತು ಬೆರಳಚ್ಚುಗಾರರು, ಟೈಪಿಸ್ಟ್, ಈ ಹುದ್ದೆಗಳು ಬಂದ್ಬಿಟ್ಟು 5,383 ಹುದ್ದೆಗಳು ಖಾಲಿ ಇದ್ದಾವೆ. ಒಟ್ಟು RRBಗಳು 8,113 ಹುದ್ದೆಗಳಿಗೆ ಈ ಒಂದು ಅತ್ಯಂತ ಬೃಹತ್ ನೇಮಕಾತಿಯನ್ನು ನಮ್ಮ ಒಂದು ರೈಲ್ವೆ ಇಲಾಖೆಯಿಂದ ಹೊರಹಾಕಿದ್ದಾರೆ. ನೋಡಿ, ಯಾವ್ಯಾವ ಒಂದು ರೈಲ್ವೆ ವಲಯಗಳಿಂದ ಅರ್ಜಿ ಸಲ್ಲಿಸಿದರೆ ಇನ್ನು ಕೆಳಗಡೆ ನೀವು ನೋಡ್ಬೋದು. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು RRB NTPC graduate ಅಂತ ಕೊಟ್ಟಿದ್ದಾರೆ. RRB NTPC 2024 post date 2/9/2024 notification ಆಗಿದೆ. ಟೋಟಲ್ ವೇಕೆನ್ಸಿ 8,113 ಒಂದು ವೇಕೆನ್ಸಿಗಳು ನಮ್ಮ ಈ ಒಂದು ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇದ್ದಾವೆ. ಆ ಖಾಲಿ ಇರುವಂಥ ಒಂದು ರೈಲ್ವೆ ಇಲಾಖೆಯಿಂದ ಒಂದು ಇಂಟ್ರೆಸ್ಟೆಡ್ ಅಭ್ಯರ್ಥಿಗಳಿಗೆ ಅಥವಾ graduate vacancies different railway recruitment ಬೋರ್ಡ್ಸ್ಗಳಿಂದ interested candidates ಅಪ್ಲಿಕೇಶನನ್ನು ಹಾಕ್ಬೋದು.
ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಅಪ್ಲಿಕೇಶನ್ ಹಾಕಲಿಕ್ಕೆ ಫೀಸ್ ಎಷ್ಟು? ಈಗ ವಯೋಮಿತಿಯನ್ನು ನೋಡಿದ್ವಿ, ಏಜ್. ಈಗ ಫೀಸ್ ಬಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ ಕ್ಲಿಯರಾಗಿ, for all candidates out of this fees ₹500 and amount ₹400 shall be refunded due to deducted bank charges ಅಂತ ಕೊಟ್ಟಿದ್ದಾರೆ. ಈ ಒಂದು ಇರೋದು 100 ರೂಪಾಯಿ ಮಾತ್ರ ಫೀಸ್. ಅವರು 500 ರುಪೀಸನ್ನು ನಮ್ಮ ಕಡೆ ಫೀಸ್ ತುಂಬಿಸ್ಕೊಳ್ತಿದ್ದಾರೆ ಮತ್ತು 400 ರುಪೀಸು ರೀಫಂಡೇಬಲ್ ಅಂತ ಕೊಟ್ಟಿದ್ದಾರೆ. ನಾವೇನು ಎಕ್ಸಾಮ್ಗೆ ಅಟೆಂಡ್ ಆಗ್ತೀವಲ್ಲ, ಈ ಒಂದು ಜನರಲ್ ಕ್ಯಾಂಡಿಡೇಟ್ಗೆ 500 ರುಪೀಸನ್ನು ಕಟ್ ಮಾಡಿಕೊಂಡು ನೆಕ್ಸ್ಟ್ ನಮಗೆ 400 ರುಪೀಸನ್ನು ರೀಫಂಡ್ ಆಗಿ ಕೊಡ್ತಾರೆ ಅವರು. ಇಲ್ಲಿ ಕ್ಲಿಯರಾಗಿ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ಮತ್ತು SC, ST ಮತ್ತು ಎಕ್ಸ್ ಸರ್ವಿಸ್ ಮ್ಯಾನ್ ಮತ್ತು female, transgender, minorities, economically backward classes ಇವರಿಗೆ ಒಂದು ಫೀಸ್ ಬಂದ್ಬಿಟ್ಟು 250 ರೂಪಾಯಿ ಫೀಸ್ ಇದೆ. ಇವರಿಗೂ ಸಹ 250ರಲ್ಲಿ 250ನ್ನು ಅವರಿಗೆ ರೀಫಂಡ್ ಆಗಿ ಕೊಡ್ತಾರೆ. ಇಲ್ಲಿ ಕ್ಲಿಯರಾಗಿ ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಈ ಒಂದು ಫೀಸ್ ತುಂಬುವ ಒಂದು ಪ್ರಕ್ರಿಯೆ ಕೇವಲ ಆನ್ಲೈನ್ನಲ್ಲಿ ಮಾತ್ರ, ಇಂಟರ್ನೆಟ್ ಬ್ಯಾಂಕಿಂಗ್ ಅಥವಾ debit card, credit card, UPI ಮೂಲಕ ಪೇ ಮಾಡಬೇಕು. ಮತ್ತು ಏಜ್ ಲಿಮಿಟ್ ಇಲ್ಲಿ ಇನ್ನೊಂದು ಸ್ವಲ್ಪ ಕ್ಲಿಯರಾಗಿ ನೋಡ್ಬೋದು. ಮತ್ತು date of published, application payment starting date ಮತ್ತು ending date, last date of payment 15/10/2024 ಒಳಗೆ ನಾವು ಪೇಮೆಂಟನ್ನು ಕಟ್ಟಬೇಕು fees, application fees. Age limit ನೋಡಿದ್ರೆ ಆವಾಗ ನಾವು ನೋಡಿದಂಗೆ ಏಜ್ ಲಿಮಿಟು ಮಿನಿಮಮ್ ಬಂದ್ಬಿಟ್ಟು 18 ವರ್ಷ, ಮ್ಯಾಕ್ಸಿಮಮ್ ಬಂದ್ಬಿಟ್ಟು 36 ವರ್ಷ. ಕ್ವಾಲಿಫಿಕೇಷನ್ ಕೇಳ್ತಾರೆ ನೋಡಿ ಇಲ್ಲಿ. Qualification candidate should be possess any degree from recognised university or equivalent. ಅಂದರೆ ಯಾವುದೇ ಒಂದು ಅಂಗೀಕೃತ ಒಂದು ವಿಶ್ವವಿದ್ಯಾಲಯದಿಂದ ಯಾವುದೇ ಒಂದು ತರಗತಿಯ ಪದವಿಯನ್ನು ಪೂರ್ಣಗೊಳಿಸಿರಬೇಕು. ಪದವಿಯನ್ನು ಪೂರ್ಣಗೊಳಿಸಿದ ಅಭ್ಯರ್ಥಿಗಳಿಗೆ ಮಾತ್ರ ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. Next junior account assistant cum typist. ಇದರಲ್ಲಿ ಟೈಪಿಸ್ಟ್ ಹುದ್ದೆಗಳು ಇದ್ದಾವೆ. ಟೈಪಿಸ್ಟ್ ಹುದ್ದೆಗೆ ಅವರು ಕಂಪಲ್ಸರಿ ಕಂಪ್ಯೂಟರ್ ನಾಲೆಜ್, ಇಂಗ್ಲೀಷ್ ಮತ್ತು ಹಿಂದಿ ಟೈಪಿಂಗನ್ನು, ಇಂಗ್ಲೀಷ್ ಅಥವಾ ಹಿಂದಿ ಈ ಎರಡರಲ್ಲಿ ಯಾವುದಾದ್ರೂ ಒಂದು ಅಥವಾ ಎರಡು ಬಂದಿದ್ರು ಓಕೆ, ಈ ಎರಡೂ ಅನ್ನು ಅವರು ಗೊತ್ತಿರಬೇಕು ಅವರಿಗೆ. ಬೇಸಿಕ್ ಕಂಪ್ಯೂಟರ್ ನಾಲೆಜ್ ಎಸೆನ್ಷಿಯಲ್ ಇರಬೇಕು ಅವರಿಗೆ. ಈ ರೀತಿಯಾಗಿ ಒಂದು ನೋಟಿಫಿಕೇಷನಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ನಾವು ಕಡ್ಡಾಯವಾಗಿ ಮೊದಲು ಅಧಿಸೂಚನೆಯಲ್ಲಿರುವಂತಹ ಎಲ್ಲ ಒಂದು ಮಾಹಿತಿಯನ್ನು ತಿಳ್ಕೊಳ್ಬೇಕು. ಎಲ್ಲ ಒಂದು ಮಾಹಿತಿಯನ್ನು ತಿಳ್ಕೊಂಡ ನಂತರ ಅಪ್ಲಿಕೇಶನನ್ನು ಹಾಕಲಿಕ್ಕೆ ನಾವು ಮುಂದಾಗಬೇಕು. ಇಲ್ಲಂತಂದರೆ ನಾವು ಯಾವುದೋ ಒಂದು ಪೋಸ್ಟ್ ಇರುತ್ತೆ, ಯಾವುದೋ ಒಂದು ಪೋಸ್ಟಿಗೆ ಅಪ್ಲಿಕೇಶನ್ ಹಾಕಿ ಆಮೇಲೆ ನಾವು ಸೆಲೆಕ್ಷನ್ ಆಗಲಿಲ್ಲ, ಈ ಥರ ಆಯಿತು, ನಾವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನಾದರೂ ತಪ್ಪು ಮಾಡಿದ್ದೀವಿ ಅನ್ನೋದು ಆಗಬಾರ್ದು. ಅದಕ್ಕಾಗಿ ಮೊದಲನೇದಾಗಿ ನಾವು ನೋಟಿಫಿಕೇಷನನ್ನು ಕ್ಲಿಯರಾಗಿ ಓದ್ಕೊಂಡ ನಂತರನೇ ಅಪ್ಲಿಕೇಶನನ್ನು ನಾವು ಹಾಕಬೇಕು. ನೋಡಿ, ನೆಕ್ಸ್ಟ್ ಬಂದ್ಬಿಟ್ಟು ಯಾವ್ಯಾವ ಪೋಸ್ಟ್ಗಳು ಖಾಲಿ ಇದೆ, ಯಾವ್ಯಾವ ಒಂದು ಪೋಸ್ಟ್ಗಳಿಗೆ ಒಂದು ಅರ್ಜಿಯನ್ನು ಕರೆದಿದ್ದಾರೆ ಅನ್ನೋದು ನಾವು ಇಲ್ಲಿ ನೆಕ್ಸ್ಟ್ ಆಗಿ ನೋಡ್ಬೋದು. ಈ ಒಂದು ಅರ್ಜಿಯನ್ನು ಕರೆದಿರೋದು ನೋಡಿ, Chief Commercial cum Ticket Supervisor 1736 ಹುದ್ದೆಗಳು ಖಾಲಿ ಇದ್ದಾವೆ. ನೋಡಿ, Chief Commercial cum Ticket Supervisor.
ನೆಕ್ಸ್ಟು ಸ್ಟೇಷನ್ ಮಾಸ್ಟರ್ 994 ಹುದ್ದೆಗಳು ಖಾಲಿದ್ದಾವೆ. ಗೂಡ್ಸ್ ಟ್ರೈನ್ ಮ್ಯಾನೇಜರ್ 3144, junior account assistant cum typist ಈ ಒಂದು ಹುದ್ದೆಗಳು 1507 ಹುದ್ದೆಗಳು ಖಾಲಿದ್ದಾವೆ. ಮತ್ತು ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಇವು 732 ಹುದ್ದೆಗಳು. ಈ ರೀತಿ ವರ್ಗೀಕರಣವನ್ನು ಮಾಡಿ ಟೋಟಲ್ ಹುದ್ದೆಗಳು ಎಲ್ಲ ಒಟ್ಟು ಹುದ್ದೆಗಳು ಸೇರಿ 8113 ಹುದ್ದೆಗಳು. ಈ ಒಂದು ಬೃಹತ್ ನೇಮಕಾತಿಯನ್ನು ನಮ್ಮ ಒಂದು RRB ಇಂದ ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ದಯವಿಟ್ಟು ಅಭ್ಯರ್ಥಿಗಳು ಈ ಒಂದು ಸುವರ್ಣಾವಕಾಶವನ್ನು ಬಳಸಿಕೊಳ್ಬೇಕು. ನಿರುದ್ಯೋಗಿ ಯುವಕರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿ ಹುದ್ದೆ ನಿಮ್ಮದಾಗಿಸಿಕೊಳ್ಳಬೇಕು. ಭಾರತದಾದ್ಯಂತ ಎಲ್ಲಿ ಬೇಕಾದರೂ ನಿಮಗೆ ಪೋಸ್ಟಿಂಗನ್ನು ಕೊಡ್ಬೋದು. ಇಲ್ಲಿ ನೋಡಿ, ಭಾರತದಾದ್ಯಂತ ಹಲವಾರು ವಲಯಗಳಿದ್ದಾವೆ. RRB ಒಂದು ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ನ ಹಲವಾರು ಒಂದು ವಲಯಗಳಿದ್ದಾವೆ. ಆ ಒಂದು ವಲಯಗಳಲ್ಲಿ ಯಾವ್ಯಾವ ವಲಯದಲ್ಲಿ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇದೆ ಅನ್ನೋದನ್ನ ಈ ನೋಟಿಫಿಕೇಷನಲ್ಲಿ ಲಾಸ್ಟಲ್ಲಿ ನಾವು ನೋಡ್ಬೋದು. ಪ್ರತಿಯೊಂದು ಒಂದು ವಲಯದ ಹೆಸರು, ಆ ವಲಯದ ಯಾವ ಒಂದು ವಲಯದಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಮತ್ತು ಯಾವ ಒಂದು ಪೋಸ್ಟ್ ಎಷ್ಟು ಖಾಲಿ, ಸ್ಟೇಷನ್ ಮಾಸ್ಟರ್ ಎಷ್ಟು ಖಾಲಿ ಇದ್ದಾವೆ, ಗೂಡ್ಸ್ ಟ್ರೈನ್ ಮ್ಯಾನೇಜರ್ ಎಷ್ಟು ಖಾಲಿ ಇದ್ದಾವೆ, junior account assistant cum typist ಈ ಹುದ್ದೆಗಳು ಎಷ್ಟು ಖಾಲಿ ಇದ್ದಾವೆ, ಸೀನಿಯರ್ ಕ್ಲರ್ಕ್ ಕಮ್ ಟೈಪಿಸ್ಟ್ ಈ ಹುದ್ದೆಗಳು ಎಷ್ಟು ಖಾಲಿ ಇದ್ದಾವೆ, ಆಯಾ ಒಂದು ರೈಲ್ವೆ ವಲಯಗಳಲ್ಲಿ ಖಾಲಿ ಇರುವಂತಹ ಒಂದು ಹುದ್ದೆಗಳನ್ನ ಭರ್ತಿ ಮಾಡಿಕೊಳ್ಳಲಿಕ್ಕೆ ಈ ಒಂದು ರೈಲ್ವೆ ಇಲಾಖೆಯು ಮುಂದಾಗಿದೆ. ನಾವು ಈ ಒಂದು ರೈಲ್ವೆ ಇಲಾಖೆಯಲ್ಲಿ ನಿಮಗೆ ಯಾವ ಒಂದು ವಲಯಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಂತ ಇದ್ದರೆ ಆ ಒಂದು ವಲಯದಲ್ಲಿ ಮೊದಲು ನೀವು ಎಷ್ಟು ಪೋಸ್ಟ್ ಖಾಲಿ ಇದ್ದಾವೆ, ಆ ಪೋಸ್ಟ್ಗಳು ಖಾಲಿ ಇರೋದನ್ನು ನಾವು ನೋಡಿಕೊಂಡು ಆಮೇಲೆ ನಂತರ ನಾವು ಅರ್ಜಿಯನ್ನು ಹಾಕಿ ಸ್ಟಾರ್ಟ್ ಮಾಡಿದರೆ ಆ ಒಂದು ಹುದ್ದೆಯನ್ನು ನಾವು ಡೈರೆಕ್ಟಾಗಿ ಸೆಲೆಕ್ಷನ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ನಾವು ಅರ್ಜಿ ಸಲ್ಲಿಸಬೇಕಾದ್ರೆ ಸಮಸ್ಯೆ ಆಗುತ್ತೆ. ನಾವು ಯಾವುದಕ್ಕೆ ಅರ್ಜಿ ಸಲ್ಲಿಸಬೇಕು, ಯಾವುದಕ್ಕೆ ಅರ್ಜಿ ಸಲ್ಲಿಸಿದರೆ ನಮಗೆ ಹುದ್ದೆ ನಮ್ಮದಾಗುತ್ತೆ ಅನ್ನೋದು ಇಲ್ಲಿ ಗೊಂದಲಕ್ಕೀಡಾಗುತ್ತೆ. ಇಲ್ಲಿ ನೋಡ್ಕೊಳ್ಬೋದು ನಾವು. ಇಲ್ಲಿ ನೋಟಿಫಿಕೇಷನಲ್ಲಿ ಕೊಟ್ಟಿರುವಂತೆ ನೋಡ್ಬೋದು. ಮೊದಲನೇದಾಗಿ RRB Ahmedabad ಅಂತ ಕೊಟ್ಟಿದ್ದಾನೆ, ವೆಸ್ಟರ್ನ್ ರೈಲ್ವೆ ಇದು. ಟಿಕೆಟ್ ಕಲೆಕ್ಟರ್ ಅಥವಾ ಟಿಕೆಟ್ ಸೂಪರ್ವೈಸರ್ 157 ಹುದ್ದೆಗಳು, ಸ್ಟೇಷನ್ ಮಾಸ್ಟರ್ 71, ಗೂಡ್ಸ್ ಟ್ರೈನ್ ಮ್ಯಾನೇಜರ್ 244 ಮತ್ತು ಟೈಪಿಸ್ಟ್ ಕ್ಲರ್ಕ್ ಅಥವಾ ಟೈಪಿಸ್ಟ್ ಹುದ್ದೆಗಳು ಟೋಟಲ್ ಆಗಿ RRB ಅಹಮದಾಬಾದ್ನಲ್ಲಿ 516 ಹುದ್ದೆಗಳು ಖಾಲಿ ಇದ್ದಾವೆ. ಅದೇ ರೀತಿಯಾಗಿ ನೋಡ್ಬೋದು, ಅಜ್ಮೀರ್ ಒಂದು, RRB Bengaluru ಒಂದು, RRB Bhopal ಒಂದು, RRB Bhubaneswar, Bilaspur, Chandigarh, Chennai, Guwahati, Gorakhpur, Jammu and Kashmir, Kolkata, Malda, Mumbai, Muzaffarpur, Patna, Prayagraj, Ranchi, Secunderabad, Siliguri, Thiruvananthapuram. ಈ ರೀತಿಯಾಗಿ ಟೋಟಲ್ ನಮ್ಮ ಒಂದು ಭಾರತದಲ್ಲಿರುವಂತಹ ರೈಲ್ವೆ ವಲಯಗಳಲ್ಲಿ 21 ರೈಲ್ವೆ ವಲಯಗಳಲ್ಲಿ ಈ ಒಂದು ಖಾಲಿ ಇರುವಂತಹ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡಿಕೊಳ್ಳಲಿಕ್ಕೆ ಒಂದು ಅರ್ಜಿಯನ್ನು ಕರೆದಿದ್ದಾರೆ. ನೋಡಿ, ಇಷ್ಟೆಲ್ಲ ಹುದ್ದೆಗಳು ಖಾಲಿ ಇದ್ದು ನಾವು ಯಾವ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬೇಕನ್ನೋದು ನಾವು ಮೊದಲೇ ಕನ್ಫರ್ಮ್ ಮಾಡಿಕೊಂಡು ಆ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಮುಂದುವರಿಸಬೇಕು. ಟೋಟಲ್ ಆಗಿ 8113 ಹುದ್ದೆಗಳು ಖಾಲಿ ಇದ್ದಾವೆ ನೋಡಿ ರೈಲ್ವೆನಲ್ಲಿ.
ಸ್ನೇಹಿತರೆ, ಇದೇ ರೀತಿಯಾಗಿ ಒಂದು ಲೇಟೆಸ್ಟ್ ಅಪ್ಡೇಟ್ಗಳನ್ನು ಅಥವಾ ಜಾಬ್ ನ್ಯೂಸನ್ನು ನೀವು ಪಡಿಬೇಕಂತಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿದರೆ ಅಲ್ಲಿ ಆಲ್ ಅಂತ ಆಪ್ಷನ್ ಬರುತ್ತೆ. ಆಲ್ ಅಂತ ಆಪ್ಷನನ್ನು ಕ್ಲಿಕ್ ಮಾಡಿದರೆ ನಿಮಗೆ ನಾವು ಒಂದು ಕೊಡ್ತಕ್ಕಂತಹ ಉದ್ಯೋಗ ಮಾಹಿತಿ ಆಗಿರ್ಬೋದು, ಸರ್ಕಾರಿ ಯೋಜನೆಗಳ ಮಾಹಿತಿ ಆಗಿರ್ಬೋದು, ಎಲ್ಲ ರೀತಿಯ ಒಂದು ಮಾಹಿತಿಯು ನಿಮಗೆ ವಿಡಿಯೋಗಳ ಮುಖಾಂತರ ಪ್ರತಿಯೊಂದು ವಿವರಣೆಯ ಸಮೇತವಾಗಿ ನಿಮಗೆ ಈ ಒಂದು ಮಾಹಿತಿಯು ಸಿಗುತ್ತದೆ. ಧನ್ಯವಾದಗಳು.